ಒಂದು ವ್ಯಕ್ತಿಯ ಕೈಗಳಲ್ಲಿ ಉಗುರುಗಳು ತುಂಬಾ ಪ್ರಾಮುಖ್ಯತೆಯ ಪಾತ್ರವನ್ನ ವಹಿಸುತ್ತವೆ. ಇನ್ನು ಈ ಉಗುರುಗಳು ಯಾವ ರೀತಿಯಾಗಿವೆ ಎನ್ನುವುದನ್ನ ಬೇಸ್ ಮಾಡಿಕೊಂಡು ನಿಮ್ಮ ಶರೀರದ ಆರೋಗ್ಯ ಸ್ಥಿತಿ ಹೇಗಿದೆ ಅಂತ ಹೇಳಬಹುದಾಗಿದೆ. ಅದು ಹೇಗಪ್ಪ ಅಂದ್ರೆ, ನಮ್ಮ ಉಗುರುಗಳ ಮೇಲೆ ಅರ್ಧಚಂದ್ರಾಕಾರದಲ್ಲಿ ಬಿಳಿ ಬಣ್ಣದ ಗುರುತನ್ನ ನೋಡಿರ್ತೇವೆ. ಇದನ್ನು ಲ್ಯುನುಲಾ ಅಂತ ಕರೀತಾರೆ. ಇವು ಕೆಲವರಿಗೆ ದೊಡ್ಡದಾಗಿ, ಇನ್ನು ಕೆಲವರಿಗೆ ಚಿಕ್ಕದಾಗಿ ಮತ್ತು ಕೆಲವರಿಗೆ ಇರೋದೇ ಇಲ್ಲ. ಹಾಗೆ ಇನ್ನು ಕೆಲವರಿಗೆ ಉಗುರಿನ ಮೇಲೆ ಕಲೆಗಳು, ಮಚ್ಚೆಗಳು, ಗೆರೆಗಳು ಕಂಡುಬರುತ್ತವೆ. ಇಲ್ಲಿಯವರೆಗೆ ನಾವು ಇವುಗಳ ಬಗ್ಗೆ ತಿಳಿದುಕೊಂಡಿಲ್ಲ. ಆದ್ರೆ ಇವುಗಳು ನಮ್ಮ ಆರೋಗ್ಯ ಸ್ಥಿತಿಯನ್ನು ಮತ್ತೆ ಮುಂದೆ ಬರುವ ಅನಾರೋಗ್ಯದ ಲಕ್ಷಣಗಳನ್ನು ಕೂಡ ತಿಳಿಯಪಡಿಸುತ್ತವೆ. ಒಬ್ಬ ವ್ಯಕ್ತಿಯ ಉಗುರಿನ ಮೇಲೆ ಬಿಳಿಯ ದೊಡ್ಡದಾದ ಅರ್ಧಚಂದ್ರಾಕಾರದ ಗುರುತಿದ್ದರೆ ಅವರ ಆರೋಗ್ಯ ತುಂಬಾ ಚೆನ್ನಾಗಿದೆ ಎಂದು ಅರ್ಥ. ಅರ್ಧಚಂದ್ರಾಕೃತಿ ದೊಡ್ಡದಾಗಿದ್ದರೆ ಆ ವ್ಯಕ್ತಿಯ ಥೈರಾಯ್ಡ್ ಗ್ರಂಥಿಗಳು, ಜೀರ್ಣಕ್ರಿಯೆ ಸರಿಯಾಗಿ ಕೆಲಸ ಮಾಡುತ್ತಿವೆ ಅಂತ ಅರ್ಥ. ಒಂದು ವೇಳೆ ಚಿಕ್ಕದಾಗಿದ್ದರೆ ಆ ವ್ಯಕ್ತಿಯ ರೋಗ ನಿರೋಧಕ ಶಕ್ತಿಯು ಕಡಿಮೆ ಅಂತ ಅರ್ಥ. ಜೀರ್ಣಕ್ರಿಯೆಯು ನಿಧಾನವಾಗಿ ಕೆಲಸ ಮಾಡುವುದು, ಇನ್ನು ಬಾಡಿ ಮೆಟಬಾಲಿಸಂ ಸ್ಲೋ ಆಗಿ, ಇನ್ನು ರಕ್ತ ಪ್ರಸರಣೆ ಕೂಡ ಸ್ಲೋ ಆಗಿ ನಡೀತಾ ಇದೆ ಎಂದು ಅರ್ಥ. ಇನ್ನು ಉಗುರುಗಳ ಮೇಲೆ ಅರ್ಧಚಂದ್ರಾಕಾರ ಪೂರ್ತಿಯಾಗಿ ಇಲ್ಲದೆ ಹೋದರೆ ಥೈರಾಯ್ಡ್ ಗ್ರಂಥಿಗಳು ವೀಕ್ ಇವೆ ಅಂತ ಅರ್ಥ. ಇದರಿಂದ ಜಾಸ್ತಿಯಾಗಿ ಡಿಪ್ರೆಷನ್ಗೆ ಗುರಿಯಾಗುವುದು, ಕೂದಲುದುರುವುದು, ಶರೀರ ದಪ್ಪಗಾಗುವುದು ಈ ರೀತಿಯ ಸಮಸ್ಯೆಗಳಿಗೆ ಗುರಿಯಾಗುತ್ತಾರೆ. ನಮ್ಮ ಕೈಗಿರುವ ಹತ್ತು ಬೆರಳುಗಳಲ್ಲಿ ಕನಿಷ್ಠ ಎಂಟು ಬೆರಳಿಗಾದರೂ ಈ ರೀತಿಯ ಅರ್ಧಚಂದ್ರಾಕೃತಿಯ ಆಕಾರ ಇರಬೇಕು. ಅದಕ್ಕಿಂತ ಕಡಿಮೆ ಇದ್ದರೆ ಅವರಲ್ಲಿ ವೈಟಮಿನ್ ಎ, ಪ್ರೋಟೀನ್ಗಳ ಲೋಪವಿದ್ದಂತೆ. ಅಷ್ಟೇ ಅಲ್ಲದೆ ಶರೀರಕ್ಕೆ ಬೇಕಾಗುವಷ್ಟು ಆಮ್ಲಜನಕ ದೊರೆಯುತ್ತಿಲ್ಲವೆಂದರ್ಥ. ಆದ್ದರಿಂದ ಇಂಥವರು ಸ್ವಲ್ಪ ವ್ಯಾಯಾಮ ಮಾಡುವುದರೊಂದಿಗೆ ಸರಿಯಾದ ಆಹಾರವನ್ನು ತೆಗೆದುಕೊಳ್ಳಬೇಕು. ಇನ್ನು ಕೆಲವರಿಗೆ ಉಗುರಿನ ಮೇಲೆ ಬಿಳಿ ಮಚ್ಚೆಗಳಿರುತ್ತವೆ. ಸ್ವಲ್ಪ ದಿನ ಕಾಣಿಸಿ ನಂತರ ಮಾಯವಾಗುತ್ತವೆ. ಇವರು ಸರಿಯಾದ ಆಹಾರವನ್ನು ತೆಗೆದುಕೊಳ್ಳುತ್ತಿಲ್ಲವೆಂದರ್ಥ. ಶರೀರದಲ್ಲಿ ಕ್ಯಾಲ್ಸಿಯಂ, ಜಿಂಕ್ ಲೆವೆಲ್ಸ್ ಕಡಿಮೆಯಾಗಿದ್ದರೆ ಅಥವಾ ಆಹಾರ ಜೀರ್ಣವಾಗುವುದು ನಿಧಾನವಾದರೆ ಇಂತಹ ಮಚ್ಚೆಗಳು ಕಂಡುಬರುತ್ತವೆ. ಈ ಸಮಸ್ಯೆ ನಿವಾರಣೆಯಾದ ಮೇಲೆ ಈ ರೀತಿಯ ಮಚ್ಚೆಗಳು ಕಂಡುಬರುವುದಿಲ್ಲ. ಇನ್ನು ಕೆಲವರಿಗೆ ಉಗುರುಗಳು ಹಳದಿ ಬಣ್ಣದಲ್ಲಿ ಕಂಡುಬರುತ್ತವೆ. ಇವರಿಗೆ ಫಂಗಲ್ ಇನ್ಫೆಕ್ಷನ್ ಪ್ರಭಾವದಿಂದ ಲಿವರ್ಗೆ ಸಂಬಂಧಪಟ್ಟ ಅಥವಾ ರೋಗ ನಿರೋಧಕ ಶಕ್ತಿಯು ಇಲ್ಲದಿರುವುದರಿಂದ ಈ ರೀತಿ ಹಳದಿ ಬಣ್ಣಕ್ಕೆ ಬದಲಾಗಬಹುದು. ಜಾಸ್ತಿ ಪ್ರಮಾಣದಲ್ಲಿ ನೇಲ್ ಪಾಲಿಶ್ ಅನ್ನ ಬಳಸುವವರಿಗೂ ಕೂಡ ಈ ರೀತಿಯ ಇನ್ಫೆಕ್ಷನ್ಸ್ ಸೋಂಕಬಹುದು. ಇನ್ನು ಒಣಗಿದ ಉಗುರುಗಳು ದೇಹದಲ್ಲಿಯ ರೆಡ್ ಬ್ಲಡ್ ಸೆಲ್ಸ್ ಅಂದ್ರೆ ಕೆಂಪು ರಕ್ತ ಕಣಗಳು ಕಡಿಮೆಯಾಗಿರುವುದನ್ನ ಸೂಚಿಸುತ್ತವೆ. ಕೆಲವರಿಗೆ ಉಗುರಿನ ಮೇಲೆ ಕಪ್ಪಾದ ಲೈನ್ಸ್ ಕೂಡ ಕಂಡುಬರುತ್ತವೆ. ಇವು ಮೆಲನೋಮಾ ಎನ್ನುವ ಒಂದು ರೀತಿಯ ಕ್ಯಾನ್ಸರ್ಗೆ ಸಂಕೇತ. ಇನ್ನು ಕೆಲವರಲ್ಲಿ ಉಗುರು ಸೀಳುವಿಕೆ ಕಂಡುಬರುತ್ತೆ. ಚರ್ಮ ರೋಗದಿಂದ ಬಳಲುವವರಿಗೆ ಈ ರೀತಿಯ ಸಮಸ್ಯೆಗಳು ಬರುತ್ತವೆ. ಹೀಗಾಗಿ ಒಂದು ಬಾರಿ ನಿಮ್ಮ ಉಗುರುಗಳನ್ನ ನೋಡ್ಕೊಳ್ಳಿ. ಇವುಗಳಲ್ಲಿ ಯಾವುದಾದರೂ ಸಮಸ್ಯೆ ಕಂಡು ಬಂದಲ್ಲಿ ಒಳ್ಳೆಯ ಆಹಾರವನ್ನು, ವ್ಯಾಯಾಮವನ್ನು ಶರೀರಕ್ಕೆ ನೀಡೋದರಿಂದ ಪರಿಹಾರ ಪಡೆಯಬಹುದಾಗಿದೆ. ಸೊ ಫ್ರೆಂಡ್ಸ್, ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.